ಸುಮಾರು 12.5 ಅಡಿ ಏನೋ ಇದೆ. ನಮ್ಮ ಕರ್ನಾಟಕದಲ್ಲೇ ಇದೇ ಫಸ್ಟ್ ಇರೋ. ವಿಲೇಜಲ್ಲಿ ಹೋಗ್ತಾ ಕಾಡು ಮೇಡು ಅಲ್ದ್ಕೊಂಡು ಇಲ್ಲೋಡ್ಗುರು, ಅಬ್ಬಬ್ಬ ಎಂತ ಕ್ಲೈಮೇಟು.
800 ವರ್ಷ ಹಳೆ ದೇವಸ್ಥಾನ ಇದು. ಅದ್ಭುತವಾದಂಥ ನೇಚರ್ ಗುರು. ಪಕ್ಕದಲ್ಲಿರುವಂಥ ಭದ್ರಕಾಳಿ ಹಾಗೂ ವೀರಭದ್ರ ಸ್ವಾಮಿ ಮತ್ತು ದಕ್ಷ ಬ್ರಹ್ಮನನ್ನು.
ಹಾಯ್ ಹಲೋ ನಮಸ್ಕಾರ ಪದ್ ಬಂದವರೇ, ಹೇಗಿದ್ದೀರಿ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರ ನಾಡು Tumkur ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. ಹಾಗೇನೇ ಸ್ನೇಹಿತರೆ, ಈ ಒಂದು ವಿಡಿಯೋನ ಯಾರ್ಯಾರು ಮುಂಚಿತವಾಗಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವಿಡಿಯೋ ನೋಡ್ತಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸರಿ ಬಿಡು,
ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಆಯ್ತು ಬಿಡು.
ರಾತ್ರಿ ಸಖತ್ತ ಮಳೆ ಹೋಯ್ತು ಗುರು, ರಾತ್ರಿ ಇಡೀ ಮಳೆ ಚಿಟಪಟ ಚಿಟಪಟ
ಚಟಪಟ ಚಟಪಟ ಅಂತ ಹಿಡ್ಕೊಂಡ ಮಳೆಯು ಹಿಡ್ಕೊಂಡ.
ಮಳೆ ಸಖತ್ತ ಬಂತು. ಸೊ ಅದೇ ಪ್ಲ್ಯಾನಿಂಗ್ ಇಟ್ಕೊಂಡು ಇವತ್ತು ನಮ್ಮ ನಿಯರಲ್ಲೇ ಇರೋವಂಥ ಒಂದು ಪ್ಲೇಸಿಗೆ ಹೋಗ್ಬೇಕಾಯ್ತು. ಅದಕ್ಕೋಸ್ಕರನೇ ಮಳೆ ಬಂದಾಗಲೇ ಹೋಗ್ಬೇಕು ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೆ. ಸೊ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕಾರ್ಮೋಡ ಕವಿದ ಹಾಗೆ ವಾತಾವರಣ ಇನ್ನೂ ಹಾಗೇ ಇದೆ, ಒಂಥರ ಕೂಲೆಸ್ಟ್ ಪ್ಲೇಸ್ ಆಗ್ಬಿಟ್ಟಿದೆ. ಅಪ್ಪ, ಈಗ ಸಮಯ ಬೇರೆ 6:30 ಆದ್ರೂ ಹೇಗಿದೆ ನೋಡಿ ವಾತಾವರಣ, ಸೂಪರ್ ಆಗೈತೆ. ಮಳೆ ನಿಂತು
ಹೋದ ಮೇಲೆ ಹನಿಯೊಂದು ಮೂಡಿದೆ.
ಸಾಂಗ್ ಅಂತೂ ಸಖತ್ತಾಗೈತೆ. ಈ ವೆದರ್ಗೆ ಏನೋ ಒಂಥರ ಫೀಲು. ಕಾರ್ಮೋಡ ಕವಿದ ವಾತಾವರಣ, ತಣ್ಣನೆ ಆಗಿ ಬೀಸೋ ಗಾಳಿ, ತಂಪಾಗಿರೋ ಭೂಮಿ, ಇವೆಲ್ಲ ನೋಡ್ತಾ ಇದ್ರೆ ಆಹಾ ಸ್ವರ್ಗ ಗುರು. ಇಲ್ಲಿಂದ ಹತ್ತತ್ರ ಒಂದು 15 ಕಿಲೋಮೀಟರ್ ಐತೆ ನಾನು ಹೋಗುವಂಥ ಪ್ಲೇಸು. ನೋಡಿ, ಟೊಮೆಟೊ ಗಿಡ ಎಲ್ಲ ಹಾಕಿದ್ದಾರೆ. ಥರ ತಣ್ಣಗಿದೆ ಗುರು ವೆದರ್ ಅಂತೂ. ನೋಡಿ ಯಾವ ಥರ ಫುಲ್ ಗ್ರೀನರಿ ಆಗಿದೆ, ಥರ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ ಪ್ರಕೃತಿ. ಈಗ ಒಂದು ಕಳೆ ಬಂದಿದೆ ಈಗ ಒಂಥರ. ನಾನು ಹೋಗ್ತಿರೋಂಥ ಪ್ಲೇಸ್ ಬಂದ್ಬಿಟ್ಟು ಹಳೆ ನಿಜ್ಗಲ್ಲಲ್ಲಿರುವಂಥ ಉದ್ದಾನೆ ವೀರಭದ್ರ ಸ್ವಾಮಿ ಟೆಂಪಲ್ ಅಂತ. ಆ ಒಂದು ದೇವಸ್ಥಾನ ಚೋಳರ ಕಾಲದ್ದು, ಸುಮಾರು 800 ವರ್ಷಗಳ ಹಳೆಯ ದೇವಸ್ಥಾನ. ದೇವಸ್ಥಾನದಲ್ಲಿರುವಂಥ ವೀರಭದ್ರ ಸ್ವಾಮಿ ಸುಮಾರು 12.5 ಅಡಿ ಏನೋ ಇದೆ. ನಮ್ಮ ಕರ್ನಾಟಕದಲ್ಲೇ ಇದೇ ಫಸ್ಟ್ ಇರೋದು.
ಆಯ್ತು, ಆಮೇಲೆ
ಅಂದರೆ ಉಡುಪಿಯಲ್ಲಿ 12 ಅಡಿ ಇದೆ, ಆದರೆ ಉಡುಪಿಗಿಂತ ಇಲ್ಲಿ ಅರ್ಧ ಅಡಿ ಜಾಸ್ತಿ ಇದೆ ಈ ಒಂದು ಉದ್ದಾನೆ ವೀರಭದ್ರ ಸ್ವಾಮಿ.
12.5 ಅಡಿ ಇರುವ ವೀರಭದ್ರ ಸ್ವಾಮಿ, ಭದ್ರಕಾಳಮ್ಮ ಹಾಗೂ ದಕ್ಷ ಬ್ರಹ್ಮನನ್ನು ನೀವು ಎಲ್ಲೂ ನೋಡಿರಲು ಸಾಧ್ಯವಿಲ್ಲ ಈ ಒಂದು ಜಾಗ ಬಿಟ್ಟರೆ.
ಹೌದಾ?
ನಿಜಗಲ್ ಬೆಟ್ಟದಿಂದ ನೀರು ಹರಿದು ಬರ್ತಾ ಇರೋದು ನೋಡಿ ಯಾವ ತರ ಕಾಣ್ತಾ ಇದೆ. ಹಾಗೆ ಆಪೋಸಿಟ್ ಅಲ್ಲಿ ಮಾತ್ರ ಇನ್ನೂ ಮಸ್ತಾಗಿ ಕಾಣ್ತಾ ಇದೆ ರಾಮದೇವ್ರ ಬೆಟ್ಟನು ಸಹ. ಆ ಒಂದು ಪ್ಲೇಸಿಗೆ ಹೋಗೋದು ಮಾತ್ರ ಸೂಪರ್ ಆಗಿರುತ್ತೆ. ವಿಲೇಜ್ ಅಲ್ಲಿ ಹೋಗ್ತಾ ಕಾಡು ಮೇಡು ಅಲ್ದ್ಕೊಂಡು, ಅಂದ್ರೆ ಕಾಡು ಮೇಡು ಅಂದ್ರೆ ಒಂಥರ ಕಾಡಲ್ಲೇ ಹೋದವಷ್ಟು ಫೀಲ್ ಆಗುತ್ತೆ. ಆ ಒಂದು ರಾಮದೇವ್ರ ಬೆಟ್ಟಕ್ಕೆ ಹೋಗೋದು ಅಂತೂ ಸೈಕ್ ಆಗೈತೆ. ಸೊ ಆ ಒಂದು ವಿಡಿಯೋನ ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ.
ಆಯ್ತು ಬಿಡು.
ಇಲ್ಲೋಡ್ ಗುರು, ಅಬ್ಬಬ್ಬ, ಹಿಮ ಆವೃತವಾಗಿರೋದು. ಇನ್ಮೇಲೆ ಅದ್ಭುತವಾದಂಥ ವಾತಾವರಣ ನಾವು ನೋಡ್ಬೋದು. ಗಾಡಿಗೆ ಬೇರೆ ಪೆಟ್ರೋಲ್ ಹಾಕ್ಸ್ಬೇಕು, ಬನ್ನಿ ಇಲ್ಲೇ ಗಾಡಿ ಪೆಟ್ರೋಲ್ ಹಾಕ್ಸ್ಬಿಟ್ಟು ಮುಂದೆ ಹೋಗೋಣ. ಜಾಗನೇ ಇಲ್ವಲ್ಲ, ಈ ಕಡೆ ಇದೆ. ಅಣ್ಣ 150ಕ್ಕೆ ಯೂಟ್ಯೂಬರ್ ಅಣ್ಣ. ಹಾಂ, ಯೂಟ್ಯೂಬ್ ನೋಡಲ್ವ ನೀವು? ಹಾಂ, ರೆಕಾರ್ಡ್ ಆಗ್ತಾ ಇದೆ. ಮೆಮೊರೀಸ್ ಇವೆಲ್ಲ ಒಂಥರ ಎಲ್ಲನೂ ಹೋಗ್ತಾ ಇರೋ ವಿಡಿಯೋ ಮಾಡ್ಕೊಳಕ್ಕೆ.
ಎಂತ ತಲೆ ಅಣ್ಣ ನಿಮ್ದು.
ಅದೆಷ್ಟೋ ಕುಡಿತಿಯಲ್ಲಿ ತಿಂಗ್ಳಿಗೆ ನಿಂಗೆ ಬೇಕಲ್ಲೋ, ನಿನ್ನ ಮೇಂಟೈನ್ ಮಾಡೋಕ್ಕೆ ಆಗ್ತಿಲ್ವಲ್ಲ ನನ್ನ ಕೈಲಿ. ನೀರು ಕುಡ್ದಂಗೆ ಕುಡಿತೀಯಲ್ಲ ಪೆಟ್ರೋಲ್ನ.
ನನಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ ಗುರು, ನಿಮ್ ಜೊತೆಗೆ ಬಂದ್ಬಿಡ್ತೀನಿ ಗುರು. ನನಗೆ ಕಷ್ಟದಲ್ಲಿದ್ದೀನಿ, ನನ್ನ ಯಾರನ್ನ ಸಾಕೊಂಡಂಗಿದ್ರೆ ಸಾಕೊಂಡ್ಬಿಡಿ ಗುರು.
ವಾ, ಬ್ಯೂಟಿಫುಲ್ ಆಯ್ತು ಗುರು ವೆದರ್ ಅಂತೂ. ಈ ಕಡೆಗೂ ಅದ್ಭುತ, ಈ ಕಡೆಗೂ ಅದ್ಭುತ. ಒಂದು ಡಿಫ್ರೆಂಟ್ ಏನಪ್ಪ ಅಂತಂದರೆ, ದಿನ ಸೂರ್ಯ ಕೆಂಡ ಮಂಡಲವಾಗಿ ಕಾಣೋದು, ಆದರೆ ಇವತ್ತು ಒಂಥರ ಬೆಳ್ಳಿ ಥರ ಬೆಳಗು ಬೆಳಗ್ಗೆ ಕಾಣ್ದಂಗೆ ಗುರು. ಈ ಕಡೆ ನೋಡಿ, ಅಲ್ಲಿ ಕಾಣ್ತಾ ಇದ್ದ ನೋಡಿ. ಓಹೋ, ಇದೇನು ಗುರು ಹಿಂಗಾಯ್ತು ಇಲ್ಲಿ ರೋಡು. ಬೋರ್ಡ್ ಹಾಕಿದ್ದಾರೆ, ಉದ್ದಾನ ವೀರಭದ್ರ ಸ್ವಾಮಿ ಟೆಂಪಲ್, halenijagallu, ನೆಲಮಂಗಲ ತಾಲೂಕು. ಅಬ್ಬಾ ಬಾ ಬಾ ಬಾ, ಇಲ್ಲೋಡ್ ಗುರು ಎಂಥ ಕ್ಲೈಮೇಟು. ವಾ, ಹಿಮದಿಂದನೇ ಆವೃತವಾಗಿದೆ. ಸೊ ಇದು
ಬಾಂಧವರು, ಈ ಒಂದು ಪ್ಲೇಸು ನಮ್ಮ Tumkur ನಿಯರಲ್ಲೇ ಇದೆ ಅಂದರೆ ಯಾರು ನಂಬೋದೇ ಇಲ್ಲ. ನಿಜವಾಗ್ಲೂ ಇದು ನಮ್ಮ Tumkur ನಿಯರಲ್ಲೇ ಇದೆ. ಹಾಗೆ ಸೆಪ್ಟೆಂಬರು ಅಕ್ಟೋಬರ್ ತಿಂಗಳಲ್ಲಿ ಈ ಒಂದು ಪ್ಲೇಸು ಹಿಮದಿಂದನೇ ಆವೃತವಾಗಿರುತ್ತೆ. ಪ್ರಕೃತಿ ಅಂತೂ ಲಕ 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 ಅಂತ ಹೊಳಿತಿರುತ್ತೆ. ಸೊ ಈ ಕಾರಣಕ್ಕೋಸ್ಕರನೇ ಇಷ್ಟು ದಿನ ಈ ಒಂದು ಪ್ಲೇಸ್ನ ಪೆಂಡಿಂಗಲ್ಲೇ ಬಿಟ್ಟಿದ್ದೆ. ಇದು ನನ್ನ 100ನೇ ವಿಡಿಯೋ.
Congratulation brother.
So ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಥವಾ ಫಾಲೋ ಮಾಡ್ಕೊಳ್ಳಿ. ಯಾವುದಪ್ಪ ಈ ಪ್ಲೇಸ್ ಅಂದರೆ ಉದ್ದಾನ ವೀರಭದ್ರ ಸ್ವಾಮಿ halenijagallu.
ತುಂಬ ಟ್ರಕ್ ಮಾಡ್ಕೊಂಡು ಹೋಗ್ಬೇಕು ಅಂತ ಏನಿಲ್ಲ, ಆರಾಮಾಗಿ ಪ್ಲೇಸ್ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಶ್ರೀ ಉದ್ದಾನ ವೀರಭದ್ರ ಸ್ವಾಮಿ ದೇವಸ್ಥಾನ, ಹಳೆ ನಿಜಗಲ್ಲಿದು, ಸೋಂಪುರ ಹೋಬ್ಳಿ, ನೆಲಮಂಗಲ ತಾಲೂಕು, Bengaluru ಗ್ರಾಮಾಂತರ. ವಾವ್, ಆರ್ಚಳ ಸಖತ್ತ ಐತೆ ಈಶ್ವರಂದು. ಬನ್ನಿ ಮ್ಯಾಗಡಿಕೋಣ. ಮತ್ತು ಹಾಗೆ ಇಲ್ಲ ಸಿಂಗೆ ಹೋದರೆ ಕೋಡಿ ಸಿದ್ದೇಶ್ವರ ದೇವಸ್ಥಾನ ಸಿಗುತ್ತೆ. ಕ್ಲೈಮೇಟ್ ಅಂತೂ ಸೂಪರ್ ಆಗೈತೆ. ನಮಸ್ಕಾರ ಆಪದ್ ಬಂದವರೇ, ಹೇಗಿದ್ದೀರಲ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು Tumkur ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ನೀವು ನೋಡ್ತಾ ಇರಲ್ಲ, ಸೊ ಹಿಂದೆ ಇದೆ ಉದ್ದಾನ ವೀರಭದ್ರ ಸ್ವಾಮಿ ಟೆಂಪಲು. ಹಾಗೆ ಇಲ್ಲಿ ಕಾಣ್ತಾ ಇರೋ ಶಿವನ ಒಂದು ಆರ್ಚು, ಮತ್ತು ಅಲ್ಲೊಂದು ಶಿವನ ಒಂದು ಆರ್ಚ್ ಇದೆ, ಅಲ್ಲೂ ಒಂದು ಬ್ಯೂಟಿಫುಲ್ ಆದಂಥ ಆರ್ಚ್ ಇದೆ. ಮತ್ತು ಹಾಗೆ ಪ್ರಕೃತಿ ನೀವು ನೋಡ್ಬೋದು.
ಒಂದು ಸುಂದರವಾದಂಥ ಪ್ಲೇಸ್ ಇದು.
ಆಯ್ತು, ಆಮೇಲೆ
ಮೂರು ಜನ ಅಣ್ಣ ತಮ್ಮದಿರು ಉಡುಪಿಯಿಂದ ಬಂದು ಇಲ್ಲಿ ನೆಲೆ ನಿಂತಿದ್ದಾರೆ. ಇವರು ಅಣ್ಣ ಉದ್ದಾನ ವೀರಭದ್ರ ಸ್ವಾಮಿ, ಮತ್ತು ಅಲ್ಲಿರೋದು ಹೊಸಳಯ್ಯ ಸ್ವಾಮಿ, ಮತ್ತು ಇಲ್ಲಿ ಈ ಕಡೆ ಹಿಂಗಾಸ ಹೋದರೆ ಕೋಡಿ ಸಿದ್ದೇಶ್ವರ ಸ್ವಾಮಿ. ಮೂರು ದೇವಸ್ಥಾನಗಳಿದ್ದಾವೆ. ಒಂದು ಪ್ಲೇಸು ಬ್ಯೂಟಿಫುಲ್ ಆಗಿದೆ. ಮಳೆ ಬಂದಾಗಂತೂ ಒಂದು ಸುಂದರ ಸೊಬಗು ಕಾಣಬಹುದು. ಮತ್ತು ಇಲ್ಲಿ ನೀವು ಸುತ್ತಮುತ್ತ ಏನು ನೋಡ್ತಾ ಇರಲ್ಲ, ಹಕ್ಕಿಗಳ ಚಿಲಿಪಿಲಿ, ನವಿಲುಗಳ ಕೀರಾಟ, ಕೂಗಾಟ, ಒಂದು ಬ್ಯೂಟಿಫುಲ್ ಆಗಿರುತ್ತೆ. ಹಾಗೆಯೇ ಈ ಒಂದು ಪ್ಲೇಸಿಗೆ ಬರಬೇಕು ಅಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ. ಯಾಕೆಂದರೆ ಒಂದು ಕ್ಲೈಮೇಟ್ಗೋಸ್ಕರ ಕಾಯ್ತಾ ಇದ್ದೆ. ಸೊ ಆ ಕ್ಲೈಮೇಟು ಇವಾಗ ಸಿಕ್ಕಿದೆ. ನಿನ್ನೆ ರಾತ್ರಿ ಮಳೆ ಹುಯ್ದಿರೋ ಕಾರಣದಿಂದ ಒಂದು ಬ್ಯೂಟಿಫುಲ್ ಆಗಿರುತ್ತೆ ಪ್ಲೇಸು ಈ ತೋರಿಸೋದಕ್ಕೆ ಅಂತಲೇ. ಅದಕ್ಕೋಸ್ಕರ ಈ ಒಂದು ಪ್ಲೇಸ್ನ ಪೆಂಡಿಂಗಲ್ಲಿ ಬಿಟ್ಟಿದ್ದೆ. ಮತ್ತು ಹಾಗೆ ಈ ಒಂದು ದೇವಸ್ಥಾನನ ಒಂದು ಬ್ಯೂಟಿಫುಲ್ ಆಗಿ ಕಾಣಬೇಕು ಅಂದರೆ ಮಳೆ ಟೈಮಲ್ಲೇ ಬರಬೇಕು. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಆರ್ಚ್ ಸಿಕ್ತು, ಬನ್ನಿ ಒಳಗಡೆ ಹೋಗೋಣ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಮಗೆ ಸಿಗೋದು ಒಂದೇ ಬಂಡೆಯಲ್ಲಿ ಕೆತ್ತಲ್ಪಟ್ಟಂತಹ ಮುಕ್ತಿ ಗಣಪತಿ ದೇವಾಲಯ. ನೋಡಿ ಹೇಗೆ ದೊಡ್ಡದಾಗಿ ಕಾಣ್ತಾ ಇದೆ ಗಣಪತಿ. ಒಂದೇ ಬಂಡೆಯಲ್ಲಿ ಶ್ರೀ ವೀರಭದ್ರ ಸ್ವಾಮಿ ಹಾಗೂ ಭದ್ರಕಾಳಮ್ಮ ಸಮೇತ ದಕ್ಷ ಬ್ರಹ್ಮನು ಸಹ ಕೆತ್ತನೆ ಮಾಡಿದ್ದಾರೆ. ಸೊ ಆ ಒಂದು ವಿಗ್ರಹನ ಕೆತ್ತನೆ ಮಾಡಿರೋದು ಹಂಪಣ್ಣ ಅಂತ. ಸೊ ಅಲ್ಲಿ ಮುಂದೆ ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ಒಟ್ಟಿನಲ್ಲಿ ಒಂದು ಸೈಕ್ ಆಗಿದೆ ಗುರು, ವೆದರ್ ಅಂತೂ ಒಂದು ಪೀಸ್ಫುಲ್ ಆಗಿದೆ. ಸುಮಾರು 800 ವರ್ಷ ಹಳೆಯ ದೇವಸ್ಥಾನ ಇದು. ಸೊ ಇಲ್ಲಿ ನೀವು ಕಾಣ್ಬೋದು ನಾಗದೇವತೆಗಳ ಸಾನ್ನಿಧ್ಯ, ಜನರಿಂದ ತುಂಬಿರುತ್ತೆ ಈ ಒಂದು ದೇವಸ್ಥಾನ. ನಾಗದೇವತೆಗಳ ವಿಗ್ರಹಗಳನ್ನ ನೀವು ಇಲ್ಲಿ ಕಾಣ್ಬೋದು. ಆಪತ್ ಬಂದವರೇ, ಇದಿಷ್ಟು ಉದ್ದಾನ ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತ ಅಂದ್ಕೊಳಕ್ ಹೋಗಬೇಡಿ. ಇನ್ನೂ ಟೈಮ್ ಆಗುತ್ತೆ. ಅಂದರೆ ದೇವಸ್ಥಾನದ ಬಾಗಿಲು ತೆಗಿಯೋಕ್ಕೆ ಒಂದು ಸ್ವಲ್ಪ ಟೈಮ್ ಆಗುತ್ತಂತೆ, ಅಂದರೆ 8 ಗಂಟೆ ಆಗುತ್ತೆ. ಸೊ ಹಾಗಾಗಿ ಇನ್ನೂ ಅರ್ಧ ಗಂಟೆ ಟೈಮ್ ಇದೆ. ಹಾಗಾಗಿ ಕೋಡಿ ಸಿದ್ದೇಶ್ವರ ದೇವಸ್ಥಾನಕ್ಕೂ ಹೋಗೋಣ ಒಂದ್ಸತಿ. ಇಲ್ಲಿ ಒಂದು ಶಿವನ ಒಂದು ಆರ್ಚ್ ಇದೆ, ಒಂದು ಸ್ವಲ್ಪ ಹೋಗಿ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಮತ್ತೆ ಅಲ್ಲಿ ಕೋಡಿ ಸಿದ್ದೇಶ್ವರ ಅದು ಒಂದು ಕೆರೆ ಹತ್ರ ಇರೋದ್ರಿಂದ ಅಲ್ಲೂ ಒಂದು ಸೈಕಾಗಿರುತ್ತೆ. ಮೊದಲು ಇಲ್ಲೂ ಹೋಗೋಣ ಒಂದ್ಸತಿ ನೋಡೋಣ. ಅಲ್ಲಿ ವೀಡಿಯೋ ಮಾಡೋಕ್ಕಾದ್ರೆ ಒಂದು ಮಠ ಅಂತ ಅದೊಂದು ನೋಡೋಣ, ಒಳಗಡೆ ಏನು ಬಿಡ್ತಾರೆ ನೋಡೋಣ ಆ ವೀಡಿಯೋ ಮಾಡೋದಕ್ಕೆ. ಸರ್ ಅದೊಂದು ವೀಡಿಯೋ ಮಾಡ್ಕೊಂಬೋದಾ ಆ ಶಿವನ ಒಂದು ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊತೀನಿ ಅದನ್ನು ಅಷ್ಟೇ. ಇನ್ನೂ ಉದ್ಘಾಟನೆ ಆಗಿಲ್ವಾ? ಹಾಂ, ಅಲ್ಲ ಅಲ್ಲಿ ಆ ದೇವಸ್ಥಾನಕ್ಕೆ ಬಂದಿದ್ದೆ, ಇನ್ನು ನೋಡ್ತೀನಿ ಅದೇನೋ ಚೆನ್ನಾಗಿದೆ ಅನ್ಸ, ಅದಕ್ಕೆ ವೀಡಿಯೋ ಮಾಡೋಣ ಅಂತ ಬಂದೀನಿ. ಹಾಂ, thank you. ಅದೇ ನಾನೇ ಫಸ್ಟ್ ಗುರು ಈ ಒಂದು ಶಿವನ ಒಂದು ವೀಡಿಯೋ ಮಾಡ್ತಾ ಇರೋದು. ಅಂದರೆ ಇನ್ನು ಉದ್ಘಾಟನೆಗಿಂತ ಮುಂಚೆನೇ ವೀಡಿಯೋ ಮಾಡ್ತಾ ಇದ್ದೀನಿ.
Hands up to you sir, hands up to you.
ಶಿವನ ಒಂದು ವಿಗ್ರಹ ವಾ ಸೂಪರ್ ಆಗಿದೆ. ಆಯಿತು, ಇಲ್ಲೆಲ್ಲ ಫಾಗ್ ತುಂಬ್ಕೊಂಡು ಕುಂತಿತ್ತು, ಆದರೆ ಈಗ ಒಂದು ಸ್ವಲ್ಪ ಕ್ಲಿಯರ್ ಆಗಿದೆ. ಬಟ್ ಆದರೆ ಈ ವೆದರಲ್ಲಿ, ಈ ಒಂದು ಪ್ರಕೃತಿ ಮಡಿಲಲ್ಲಿ ಶಿವನ ಒಂದು ವಿಗ್ರಹ ನೋಡ್ತಾ ಇರೋ ಒಂದು ಆಹಾ, ಮೈಯಲ್ಲೇ ಏನೋ ಒಂಥರ ರೋಮಾಂಚನ ಆಗುತ್ತೆ. ಹಾಗೆ ಪ್ರಕೃತಿನೂ ಸಹ ಅಷ್ಟೇ ಕಂಗೊಳಿಸುತ್ತಾ ಇದೆ. ಈ ಥರ ಒಂದು ಪ್ಲೇಸ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲ್ಲ. ನೋಡಿ, ಇದೇ ಫಸ್ಟ್ ಟೈಮು, ಕ್ರೇಜಿ ಆಗಿದೆ. ಸೊ ನೀವೇನಾದರೂ ಬರಬೇಕು ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವಾಗ ಬೇಕಾದ್ರೂ ಬನ್ನಿ. ಅದ್ರ ಬೆಳಗಿನ ಜಾವ ಬೇಗ ಬನ್ನಿ. ಬಟ್ ಆದರೆ ದೇವಸ್ಥಾನ ಓಪನ್ ಆಗೋದು 8 ಗಂಟೆಗೆ. ಸೊ ಬಂದು ಸುತ್ತಮುತ್ತ ಪ್ಲೇಸ್ನ ಎಂಜಾಯ್ ಮಾಡಿಕೊಂಡು ಸುಮಾರು ನೀವೊಂದು 6:30ಗೆ ಇಲ್ಲಿ ಬಂದರೆ ಇಲ್ಲೆಲ್ಲ ಪ್ಲೇಸ್ಗಳನ್ನ ಎಂಜಾಯ್ ಮಾಡಿಕೊಂಡು, ಮತ್ತು ಅಲ್ಲಿ ಸಿದ್ದೇಶ್ವರ ದೇವಸ್ಥಾನ ಇದೆ, ಅಲ್ಲೂ ಅದನ್ನು ನೋಡಿಕೊಂಡು, ಆ ಹೊಸಳೆ ವೀರಭದ್ರ ಸ್ವಾಮಿ ನೋಡಿಕೊಂಡು ಬರೋ ವರ್ಷಕ್ಕೆ ಈ ಒಂದು ದೇವಸ್ಥಾನ ಓಪನ್ ಆಗಿರುತ್ತೆ. ಆರಾಮಾಗಿ ಈ ಒಂದು ಜಾಗನ ನೋಡಿಕೊಂಡು ಫ್ಯಾಮಿಲಿ ಸಮೇತ ಬಂದು ನೋಡ್ಕೊಂಡು ಹೋಗ್ಬೋದು. ಮತ್ತು ಸಂಜೆ ಟೈಮ್ ಆದರೆ ಬಂದರೆ ಆರಾಮಾಗಿ ದೇವಸ್ಥಾನ ನೋಡ್ಕೊಂಡು ಹೋಗ್ಬೋದು, ಆ ಒಂದು ಉದ್ದಾನ ವೀರಭದ್ರ ಸ್ವಾಮಿ ದೇವಸ್ಥಾನನ. ನೋಡಿದ್ರಲ್ಲ ಆಪದ್ ಬಂದವರೇ, ನಮ್ಮ ಸುತ್ತಮುತ್ತನೇ ಎಷ್ಟೋ ಪ್ಲೇಸ್ಗಳು ನಮ್ಮ ಕಣ್ಮುಂದೆ ಇರುತ್ತೆ, ಬಟ್ ಆ ಗಮನ ಇಟ್ಟು ನೋಡಿರೋದಿಲ್ಲ. ಹಾಗಾಗಿ ಕೆಲವೊಂದು ಕ್ಷಣ ನೋಡಬೇಕಾಗುತ್ತೆ. ನಾವು ಈಗ ಕೋಡಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿಂದ ಒಂದು ಸ್ವಲ್ಪ ದೂರ ಅಷ್ಟೇ, ಇಲ್ಲೇ ಇದೆ ದೇವಸ್ಥಾನ. ವಾವ್, ಸಖತ್ತಾಗೈತೆ ಗುರು ಪ್ಲೇಸ್ ಅಂತೂ. ಒಂದು ಫೋಟೋ ಶೂಟಿಂಗ್ ಮಾತ್ರ ಮಸ್ತ್ ಐತೆ. ಅಬ್ಬಾ ಸೂಪರ್ ಆಗೈತೆ ಪ್ಲೇಸ್ ಅಂತೂ, ಸಖತ್ತಾಗೈತೆ ಗುರು. ದೇವಸ್ಥಾನದ ಮುಂಭಾಗ ಬಾಗ್ಲಿಲ್ಲ, ಯಾರು ಬೇಕಾದ್ರೂ ಬರ್ಬೋದು, ದೇವರ ದರ್ಶನ ಮಾಡಿಕೊಂಡು ಹೋಗ್ಬೋದು. ಇದೇ ದೇವಸ್ಥಾನ. ಎರಡು ಆ ಕಡೆ ಈ ಕಡೆ ಬಸವಣ್ಣ ಇದೆ, ಮಧ್ಯದಲ್ಲಿ ಸಿದ್ದೇಶ್ವರ ಸ್ವಾಮಿಯ ಒಂದು ವಿಗ್ರಹ ಇದೆ. ಚೆನ್ನಾಗಿದೆ ಗುರು ಪ್ಲೇಸ್ ಅಂತೂ. ಏನೋ ಗ್ರ್ಯಾಂಡಾಗಿ ದೇವರಿಗೆ ಪೂಜೆ ಸಲ್ಲಿಸಿದ್ದಾರೆ. ದೇವಸ್ಥಾನದ ನೋಡೋಕೆ ಸಿಂಪಲ್ ಆಗಿದ್ರು ಪ್ರಕೃತಿ ಮಾತ್ರ ಒಂದು ಬ್ಯೂಟಿಫುಲ್ ಆಗಿದೆ. ಬನ್ನಿ, ಈಗ ಪೂಜಾರು ಬಂದಿರ್ತಾರೆ ಅನಿಸುತ್ತೆ, ದೇವಸ್ಥಾನ ಓಪನ್ ಆಗಿರುತ್ತೆ. ದೇವಸ್ಥಾನಕ್ಕೆ ಹೋಗೋಣ, ದೇವರ ದರ್ಶನ ಮಾಡೋಣ.
ಬಂದವರೇ, ಈಗ ದೇವಸ್ಥಾನ ಓಪನ್ ಆಗಿದೆ. ಈಗ ಅಲ್ಲೇ 8:30. ಬನ್ನಿ ಒಳಗಡೆ ಹೋಗೋಣ. ಅದ್ಭುತವಾಗಿದೆ, ಬ್ಯೂಟಿಫುಲ್ ಆಗಿದೆ ಪ್ಲೇಸ್ ಅಂತ. ಬಂದವರೇ, ಇಲ್ಲಿಂದ ನೋಡೋಕೆ ಮಾತ್ರ ವ್ಯೂ ಅಂತೂ ಮಸ್ತಾಗೈತೆ. ಶಿಖರ ಬಸವಣ್ಣ ಯಾವ ಥರ ಕಾಣುತ್ತೆ ಇಲ್ಲಿಂದ ನೇಚರು. ಮತ್ತು ಬನ್ನಿ ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ.
ನೋಡಿ, ಇದೆ ಶಿಖರ ಬಸವಣ್ಣನ ದೇವಸ್ಥಾನ. ವಾವ್, ಇಲ್ಲಿಂದ ನೋಡೋಕೆ ಮಾತ್ರ ಅದ್ಭುತವಾದಂಥ ನೇಚರ್ ಗುರು. ಸುತ್ತಮುತ್ತ ಕ್ರೇಜಿ ಆಗೈತೆ. ಬೆಳಗಿನ ಜಾವ ಅಂತೂ ಇನ್ನೂ ಮಸ್ತಾಗಿರುತ್ತೆ. ಹಬ್ಬದ ಬಂದವರೇ, ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಪೋರ್ಟ್ ತುಂಬ ಇಂಪಾರ್ಟೆಂಟು. ಸೊ ಹಾಗಾಗಿ ಯಾರ್ಯಾರು ವೀಡಿಯೋನ ಹೊಸ್ತಾ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದೇ ಥರ ಕಂಟೆಂಟ್ಗಾಗಿ ನಮ್ಮ ಒಂದು ಚಾನಲ್ ಸಪೋರ್ಟ್ ಮಾಡಿ.
ಸೊ ಫೈನಲಿ ಈ ಒಂದು ದೇವಸ್ಥಾನ ಓಪನ್ ಆಯಿತು. ಕೊನೆಗೂ ನಾನು ದೇವಸ್ಥಾನಕ್ಕೆ ಬಂದಿದ್ದು ಆಯಿತು. ಹಾಗೆ ಒಳಗಡೆ ಕಾಣ್ತಾ ಇದ್ದಲ್ಲ, ಸೊ ಆ ಒಂದು ವಿಗ್ರಹನ ಹಂಪಣ್ಣ ಅನ್ನೋರು ಕೆತ್ತನೆ ಮಾಡಿದ್ದಾರೆ. ಈ ಒಂದು ವಿಗ್ರಹ ಸುಮಾರು 800ರಿಂದ 900 ವರ್ಷ ಹಳೆಯ ದೇವಸ್ಥಾನ. ಹಾಗೆ ಈ ಒಂದು ದೇವಸ್ಥಾನದಲ್ಲಿರೋ ವಿಗ್ರಹ ಸುಮಾರು ಜನ ಕೆಲವೊಂದು ರೀತಿ ಅಡಿ ಇಷ್ಟಡಿ ಇದೆ ಅಷ್ಟಡಿ ಇದೆ ಅಂತ ಹೇಳ್ತಾರೆ. ಒಬ್ಬರು 12.5 ಅಂತಾರೆ, ಇನ್ನೊಬ್ಬರು 14 ಅಂತಾರೆ, ಇನ್ನೊಬ್ಬರು 18 ಅಂತಂತಾರೆ. ಇಲ್ಲಿನ ಪೂಜಾರರು ಹೇಳಿದ್ರು ಪೀಠದಿಂದ 18 ಅಡಿ ಎತ್ತರದಲ್ಲಿದೆ ಅಂತ. ಹಾಗೆಯೇ ಶುಭ ಸಮಾರಂಭಗಳಲ್ಲಿ ಭಕ್ತಾದಿಗಳು ಉದ್ದಾನ ವೀರಭದ್ರ ಸ್ವಾಮಿಯ ಹೊತ್ಕೊಂಡು ತಿರುಗಾಡಲು ಮಾಡಿಸಿರುವಂಥ ಮೆರವಣಿಗೆ ದೇವರು. ಹಾಗೆ ಒಳಗಡೆ ಹೋಗ್ತಾ ಇದ್ದರೆ ನೀವು ಅಲ್ಲಿ ಕಾಣ್ಬೋದು ಪಕ್ಕದಲ್ಲಿರುವಂಥ ಭದ್ರಕಾಳಿ ಹಾಗೂ ವೀರಭದ್ರ ಸ್ವಾಮಿ ಮತ್ತು ದಕ್ಷ ಬ್ರಹ್ಮನನ್ನು ಒಂದೇ ಬಂಡೆಯಲ್ಲಿ ಕೆತ್ತನೆ ಮಾಡಿದ್ದಾರೆ. ಒಂದು ಬ್ಯೂಟಿಫುಲ್ ಆಗಿದೆ. ನೀವು ಡೈರೆಕ್ಟಾಗಿ ನಿಂತ್ಕೊಂಡು ನೋಡ್ರೇನೆ ಅಬ್ಬಬ್ಬಾ ದೇವರು ಇಷ್ಟು ಎತ್ತರವಾಗಿದೆ ಅಂತ ಅನಿಸುತ್ತೆ. ನೀವೇ ಈ ಒಂದು ಮಾಹಿತಿ ಎಲ್ಲರಿಗೂ ಇಷ್ಟ ಇದೆ ಅಂದ್ಕೊತೀನಿ. ಸೊ ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾ ಇರೋ ಅವರು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care. ಸಿಗೋಣ ಮುಂದಿನ ವಿಡಿಯೋ ಜೊತೆ. See you, bye.